ಹಾಯ್ ಹಲೋ ನಮಸ್ಕಾರ, ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ದೊಡ್ಡ ಮಟ್ಟದಲ್ಲಿ ಅಂದರೆ 5 ಕೆಜಿಯ ಮೈದಾದಲ್ಲಿ ಒಂದು ಮಾಲ್ಪುರಿ ಮಾಡುವ, ಹೋಮ್ ಮೇಡ್ ನಮ್ಮ ಬೇಕರಿ ಸ್ಟೈಲಲ್ಲಿ ಮಾಡುವ, ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೇನೆ. ಈಗ ನೋಡಿ, ನಾವು 5 ಕೆಜಿಯಷ್ಟು ಮೈದಾ ತಗೊಂಡಿದ್ದೇನೆ. 5 ಕೆಜಿ ಮೈದಾ ನಾನು ಮೆಜರ್ಮೆಂಟ್ ಪ್ರಕಾರ ನಾವು ಮಾಡ್ತಾ ಇದ್ದೇನೆ. ಈಗ 5 ಕೆಜಿಯಷ್ಟು ಮೈದಾ ತಗೊಂಡಿದ್ದೇನೆ. ಇದಕ್ಕೆ ನಾವು 6 ಕೆಜಿಯಷ್ಟು ಸಕ್ಕರೆಯನ್ನು ತಗೊಳ್ಬೇಕು. ಯಾಕಂದರೆ 6 ಕೆಜಿಯಷ್ಟು ಸಕ್ಕರೆ ಇಲ್ಲದ್ರೆ ನಮಗೆ ಅದು ಹೂ ಥರ ಬರೋದಿಲ್ಲ, ಮಾಲ್ಪುರಿ ಅಷ್ಟು ಚೆಂದವಾಗಿ ಬರೋದಿಲ್ಲ, ಸಾಫ್ಟಾಗಿ ಬರೋದಿಲ್ಲ. ಮತ್ತು ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಏಲಕ್ಕಿಯನ್ನು ಜಜ್ಜಿ ಇಟ್ಕೊಳ್ಬೇಕು ಫಸ್ಟಿಗೆ. ಈಗ ನಾವು ನೋಡಿ, ಈಗ ಮೈದಾಗೆ ಸ್ವಲ್ಪ ನಾವು ನೀರು ಹಾಕಿ ಹಾಕಿ ಕಲಸಬೇಕು. ತುಂಬ ನೀರು ಹಾಕ್ಬಾರ್ದು, ಒಮ್ಮೆಲೆ ಹಾಕ್ಬಾರ್ದು, ಇದು ಗಂಟು ಥರ ಬರಬಾರ್ದು. ಯಾಕಂದರೆ ಇದು ಗಂಟು ಥರ ಬರಬಾರ್ದು. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಕಲಸಬೇಕು. ಅಂದರೆ ಇದು ಚೆಂದ ಮೈದಾ ಚೆಂದ ಕರಗಬೇಕು ನೀರಲ್ಲಿ, ಎಲ್ಲಿ ಸಹ ಗಂಟು ಥರ ಇರಬಾರ್ದು, ಅಷ್ಟು ಸ್ಮೂತಾಗಿ ಬರಬೇಕು. ಆದ ನಂತರ ನಾವು ಅದಕ್ಕೆ ಸಕ್ಕರೆ ಹಾಕಿ ಸಕ್ಕರೆಯನ್ನು ನಾವು ಪುನಃ ಕರಗಿಸಬೇಕು. ಈಗ ನಾವು ಅಷ್ಟೇ ಸಾಫ್ಟಾಗಿ ಇದನ್ನು ನಾವೀಗ ಕರಗಿಸ್ತಾ ಇರಬೇಕು. ನಿಮಗೆ ಚಿಕ್ಕ ಮಟ್ಟದಲ್ಲಿ ಮಾಡೋದಾದರೆ, ಅರ್ಧ ಕೆ ಜಿಯಷ್ಟು ಮಾಡೋದಾದರೆ ಅರ್ಧ ಕೆ ಜಿ ಮೈದಕ್ಕೆ ಮುಕ್ಕಾಲು ಕೆ ಜಿ ಸಕ್ಕರೆ ಹಾಕಿ ಸಹ ಮಾಡ್ಬೋದು. ಅರ್ಧ ಕೆ ಜಿ ಮೈದಕ್ಕೆ. ಇದು ನಾನು 5 ಕೆಜಿ ಮೈದಕ್ಕೆ 6 ಕೆಜಿ ಸಕ್ಕರೆ ಹಾಕಿದ್ದೇನೆ. ಈಗ ಈ ಮೆಸರ್ಮೆಂಟಲ್ಲಿ ಸಹ ಮಾಡ್ಬೋದು ನಿಮಗೆ. ಇದು ನಿಮಗೆ ಫಂಕ್ಷನ್ಗೆ ಏನಾದರೂ ಇದ್ದರೆ ಅದಕ್ಕೆಲ್ಲ ಮಾಡ್ಬೋದು. ಮತ್ತು ಓನ್ ಬಿಸ್ನೆಸ್ ಇದ್ದವರೆಲ್ಲ ಹೀಗೆ ಮಾಡೋದು. ಹಾಗೆ ನಾವು ನಮ್ಮ ಬೇಕರಿ ಸ್ಟೈಲಲ್ಲಿ ನಾನು ಮಾಡ್ತಾ ಇದ್ದಿದ್ದು ತೋರಿಸ್ತಾ ಇದ್ದೆ ನಿಮಗೆ ನಾನು. ಸೊ ಈಗ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗ ನೋಡಿ, ಈಗ ಇದು ಹಾಕಿದ್ದು ನೀರು ಹಾಕಿದ್ದೆಲ್ಲ ಕಲಸಿದ್ದು ಚೆಂದ ಸಾಫ್ಟಾಗಿ ಬಂದಿದೆ. ಯಾಕಂದರೆ ಇದು ಎಲ್ಲಿ ಸಹ ಗಂಟು ಗಂಟಿಲ್ಲ. ಈಗ ನಾವು ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡಿದ್ದೇನೆ. 6 ಕೆ ಜಿಯಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡಿದ್ದೇನೆ. ಅಂದರೆ ಒಟ್ಟು 6 ಕೆಜಿ ಹಾಕಿದ್ದೇನೆ ನಾನು. 6 ಕೆಜಿ ಸಕ್ಕರೆ ಚೆಂದ ನೀರು ಬರಬೇಕು. ಇದು ನಾವು ಇದು ಚೆಂದ ಅಷ್ಟು ಮಾಲಿಸ್ ಮಾಡಬೇಕು. ಕಲಸಿ ಕಲಸಿ ಕೈಯಲ್ಲಿ ಚೆಂದ ಪ್ರೆಷರ್ ಹಾಕಬೇಕು. ನಮಗೆ ಸ್ವಲ್ಪ ಅರ್ಧ ಕೆ ಜಿ ಮತ್ತು ಮುಕ್ಕಾಲು ಕೆ ಜಿ ಮಾಡೋದಕ್ಕೆ ಅಷ್ಟು ಬೇಕಂತಿಲ್ಲ, ಆದರೂ ನೀರಿನಲ್ಲಿ ಇದು ಕರಗಬೇಕು. ಸಕ್ಕರೆ ಈಗ ಈ ಮೈದಾ ಮತ್ತು ಸಕ್ಕರೆ ಒಟ್ಟಿಗೆ ಮಿಕ್ಸಾಗಿ ಚೆಂದವಾಗಿ ಕಲಸಿ ಬರಬೇಕು. ನೋಡಿ, ಈಗ ಅದು ಹೇಗೆ ಬರ್ತದೆ ನಿಮಗೆ ನಾನೀಗ ತೋರಿಸ್ತೇನೆ ನೋಡಿ. ಸೊ ನೋಡಿ, ಈಗ ಕರಗ್ತಾ ಉಂಟು ಸಕ್ಕರೆ. ಅದು ತುಂಬ ಹೊತ್ತು ಹಿಡಿತದೆ ಮಾತ್ರ ಸಕ್ಕರೆ ಕರಗಲಿಕ್ಕೆ. ಯಾಕಂದರೆ ಅದಕ್ಕೆ ಸ್ವಲ್ಪ ಸಕ್ಕರೆ ಕರಗುವಾಗ ಸ್ವಲ್ಪ ಅದಕ್ಕೆ ನೀರು ಸಹ ಹಾಕಬೇಕು. ನಾವು ನಮ್ಮ ಮೆಜರ್ಮೆಂಟಿಗೆ ತಕ್ಕ ನೀರು ಹಾಕಬೇಕು, ವಾಟರ್. ಯಾಕಂದರೆ ನಾವು ತುಂಬ ನೀರು ಹಾಕಬಾರ್ದು, ತೆಳು ಬರ್ತದೆ. ಇದು ನಮ್ಮದು ಬಂದ ಉಂಟಲ್ಲ, ಅದು ತೆಳು ಬರ್ತದೆ. ಇದು ದಪ್ಪ ಥರ ಬರಬೇಕು. ಅದಕ್ಕೋಸ್ಕರ ಆ ನೀರು ನಮಗೆ ಬೇಕಾದಷ್ಟು ಹಾಕಿ ನಾವು ಇದನ್ನು ಚೆಂದ ಮಾಲಿಶ್ ಮಾಡಬೇಕು. ಈಗ ನೋಡಿ, ಈಗ ಸಕ್ಕರೆ ಕರಗ್ತಾ ಬರ್ತಾ ಉಂಟು ಮೈದಾದೊಟ್ಟಿಗೆ. ಮೈದಾ ಮತ್ತು ಸಕ್ಕರೆ ಚೆಂದ ಎರಡು ಸಹ ಮಿಕ್ಸ್ ಆಗಬೇಕು. ಮತ್ತು ಅದಕ್ಕೆ ನಾನು ಆಗ ನಿಮಗೆ ತೋರಿಸಿದಂತಹ ಏಲಕ್ಕಿ ಹುಡಿಯನ್ನು ಹಾಕಬೇಕು. ಏಲಕ್ಕಿಯನ್ನು ಮೊದಲು ನಾವು ಹುಡಿ ಮಾಡಿಟ್ಟಿದ್ದೇವೆ. ಈಗ ಏಲಕ್ಕಿ ಹುಡಿಯನ್ನು ನಾವು ಹಾಕಬೇಕು. ನೋಡಿ, ಈಗ ನಾನು ಮಿಡ್ಲಲ್ಲಿ ನಾನು ಅದಕ್ಕೆ ನೀರನ್ನು ಸೇರಿಸ್ತಾ ಇದ್ದೇನೆ. ಅಂದರೆ ಇದು ನನ್ನ ಹಸ್ಬೆಂಡ್ ಮಾಡೋದು, ಹಾಗಾಗಿ ಅವರು ಮಾಡಿ ತೋರಿಸ್ತಾ ಇದ್ದಾರೆ. ಈಗ ನಾನು ನೋಡಿ, ಈಗ ಮಿಡ್ಲಲ್ಲಿ ಅದಕ್ಕೆ ನೀರು ಹಾಕ್ತಾ ಇದ್ದಾರೆ. ಯಾಕಂದರೆ ಅದು ಯಾವ ಮೆಜರ್ಮೆಂಟ್ಗೆ ಬರಬೇಕಂದ್ರೆ ಅದು ನಮಗೆ ಚೌಂಟಲ್ಲಿ ಬಿಡುವ ಹಾಗೆ ಬರಬೇಕು. ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಬರಬೇಕು. ತುಂಬ ದೊಡ್ಡದು ಸಹ ಇರಬಾರ್ದು, ತುಂಬ ದಪ್ಪ ಸಹ ಆಗಬಾರ್ದು, ತುಂಬ ತೆಳು ಸಹ ಆಗಬಾರ್ದು. ಹಾಗೆ ಮಿಡ್ಲು ನೋಡಿ ಈ ಥರ ಬರಬೇಕು. ನೋಡಿ ಈ ಥರ ಬರಬೇಕು. ನೋಡಿ ಎಷ್ಟು ಎಷ್ಟು ಹದವಾಗಿ ಬಂದಿದೆ. ಆ ಹದದಲ್ಲೇ ಬರಬೇಕು. ಆ ಹದದಲ್ಲಿ ಬಂದರೆ ಮಾತ್ರ ನಿಮಗೆ ಮಾಲ್ಪುರಿ ಥರ ಬರಲಿಕ್ಕೆ ಸಾಧ್ಯತೆ. ಇಲ್ಲದ್ರೆ ಅದು ಓಡ್ಪಲೆ ಥರ ಬರ್ತದೆ. ಕೆಲವು ಮಾಲ್ಪುರಿ ಥರ ಬರುವುದಿಲ್ಲ, ಕೆಲವು ನಯ್ಯಪ್ಪ ಥರ ಬರ್ತದೆ, ಹಾಗೆಲ್ಲ ಆಗ್ತದೆ, ದಪ್ಪ ದಪ್ಪ ಎಲ್ಲ ಆಗ್ತದೆ. ಇದು ಮಾಲ್ಪುರಿ ಚಂದದ ಸೈಡಲ್ಲೆಲ್ಲ ಹೂ ಥರ ಬರಬೇಕು. ಹಾಗೆ ಕಲಸಬೇಕು. ನಾವು ಕಲಸುವುದ್ರಲ್ಲಿ ಇರುವುದು, ಈ ಮೆಜರ್ಮೆಂಟ್ ಮಾಡೋದ್ರಲ್ಲಿರುವುದು. ನಮ್ಮದು ಮಾಲ್ಪುರಿ ಬಿಡುವುದು ಸಹ ಹಾಗೆ. ಯಾಕಂದರೆ ನಮ್ಮ ಕಲಸುವುದು ಕೆಲವು ಗಂಟು ಥರ ಬಂದರೆ, ಕೆಲವು ದಪ್ಪವೆಲ್ಲ ಆದರೆ ನಮಗೆ ಮಾಲ್ಪುರಿ ಅಷ್ಟು ಚೆಂದಾಗಿ ಬರುವುದಿಲ್ಲ. ಈಗ ನೋಡಿ, ಈಗ ಒಂದು ಸೈಡಲ್ಲಿ ಎಣ್ಣೆ ಸಹ ಕಾಯಿಸಿಟ್ಟಿದೆ, ಕಾಯಿಸಿ ಇಡ್ಲಿಕ್ಕೆ ಇಟ್ಟಿದ್ದಾರೆ ನೋಡಿ. ಇದು ನಮ್ಮ ಓನ್ ಬಿಸ್ನೆಸ್ ಆಗಿದ್ರೆ ನಾವು ಇದರಲ್ಲೇ ನಾವು ಮಾಡ್ತಾ ಇದ್ದೇವೆ. ಈಗ ನಾವು ಇವತ್ತು ನಾವು 5 kg ಅಷ್ಟು ಮಾಡ್ತಾ ಇದ್ದೇವೆ. ಈಗ ನೋಡಿ, ಎಣ್ಣೆ ಕಾಯ್ದಾಯಿತು. ನಾವು ಚಿಕ್ಕ ಸ್ಪೂನಲ್ಲಿ ಬಿಡುವುದು, ದೊಡ್ಡ ಸ್ಪೂನಲ್ಲ, ಮೀಡಿಯಮ್ ಸ್ಪೂನಲ್ಲಿ ನಾವು ಬಿಡಬೇಕು. ನೋಡಿ, ಅದು ಬಿಟ್ಟರೆ ಅದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಆಗ್ತದೆ. ಯಾಕಂದರೆ ನಾವು ಚಿಕ್ಕದು ಬಿಟ್ಟರು ಅದು ಎಣ್ಣೆಯಲ್ಲಿ ದೊಡ್ಡದಾಗಿ ಹೋಗ್ತದೆ. ಅಂದರೆ ಅದು ದೊಡ್ಡದಾಗಿ ಹೋಗಬೇಕಾದ್ರೆ ತೆಳು ಸಹ ಆಗಬಾರ್ದು, ದಪ್ಪ ಸಹ ಆಗಬಾರ್ದು, ಮೀಡಿಯಮ್ ಥರ ಬರಬೇಕು. ನೋಡಿ ಈಗ ಎಷ್ಟು ಚೆಂದಾಗಿ ರೌಂಡಾಗಿ ಬಂದಿದೆ. ಮತ್ತು ನೋಡಿ ಸೈಡಲ್ಲೆಲ್ಲ ಹೂ ಥರ ಬರ್ತದೆ, ತುಂಬ ಸಾಫ್ಟಾಗಿ ತುಂಬ ಚೆಂದ ಆಗ್ತದೆ ಮಾಲ್ಪುರಿ. ನಮ್ಮ ಮಾಲ್ಪುರಿ ಅಂದರೆ ತುಂಬ ಫೇಮಸ್ ಆಗಿದೆ. ಎಲ್ಲರೂ ಬಂದು ಕೇಳೋದು ನಮಗೆ ಮಾಲ್ಪುರಿ ಕೊಡಿ, ಮಾಲ್ಪುರಿ ಕೊಡಿ ಅಂತ. ಹಾಗೆ ನಾವು ಮಾಡಿದ್ರು ಒಂದು 10, ಒಂದು 5 kgದು ಮಾಡಿದರೆ ಮಧ್ಯಾಹ್ನದೊಳಗೆ ನಮ್ಮದು ಖಾಲಿ ಆಗ್ತದೆ. ಹೀಗೆ ತಂದು ಬಂದು ತಗೊಂಡು ಹೋಗ್ತಾರೆ. ಈಗ ಅಷ್ಟು ಸಾಫ್ಟಾಗಿರ್ತದೆ, ಅಷ್ಟು ಟೇಸ್ಟಿಯಾಗಿರ್ತದೆ. ನೀವು ಸಹ ಹೀಗೆ ಟ್ರೈ ಮಾಡಿ. ನೀವು ಚಿಕ್ಕ ಮಟ್ಟದಲ್ಲಿ ಮಾಡೋದಾದರೆ ನಾನು ಹೇಳ್ದಲ್ಲ, ಅರ್ಧ kg ಮೈದಾ ಮತ್ತು ಮುಕ್ಕಾಲು kg ಸಕ್ಕರೆ ಹಾಕಿ ನೀವು ಸಹ ಹೀಗೆ ಟ್ರೈ ಮಾಡಿ ನೋಡಿ. ಇದು ಎರಡು ಸೈಡ್ ಸಹ ಕಾಯಬೇಕು. ಅದಕ್ಕೆ ಇದನ್ನು ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ನಾವು ಟರ್ನ್ ಮಾಡಬೇಕು. ಅಂದರೆ ಎರಡು ಬದಿ ಸಹ ಇದು ಕಾಯಬೇಕು. ಅದಕ್ಕೋಸ್ಕರ. ಇಲ್ಲಾಂದರೆ ಒಂದೇ ಸೈಡ್ ಕಾಯಿದರೆ ಅದು ನಮಗೆ ಪಜಿ ಪಜಿ ಬರ್ತದೆ ತಿನ್ನುವಾಗ, ಅದರ ನಡು ಸೈಡ್ ಕಾಯುವುದಿಲ್ಲ. ಅದಕ್ಕೋಸ್ಕರ ಎರಡು ಸೈಡ್ ಸಹ ನಾವು ಅದನ್ನು ಕಾಯಿಸಬೇಕು, ಚೆಂದ ಮಾಡಿ ಕಾಯಿಸಬೇಕು. ಗರಂ ಮಾಡಬಾರ್ದು, ಮೀಡಿಯಮಲ್ಲಿರಬೇಕು. ಮತ್ತು ಕಾಯಿಸಾದ ಮತ್ತೊಂದು ಪ್ರೊಸೆಸ್ ಉಂಟು. ಅದನ್ನು ನಾವು ಅಂಟು ಅಂದರೆ ಅಟ್ಟಿ ಅಟ್ಟಿ ಥರ ಮಾಡ್ತೀವಿ. ಆ ಅಟ್ಟಿ ಅಟ್ಟಿ ಥರ ಇದ್ದುದನ್ನು ಅದನ್ನು ನಾವು ಬಿಡಿಸಬೇಕು ಬೇರೆ ಬೇರೆಯಾಗಿ. ಯಾಕಂದರೆ ಅದು ತುಂಬ ಹೊತ್ತಾದರೆ ಅದು ಮತ್ತೆ ಅಂಟಿ ಹೋಗ್ತದೆ. ಅದು ತುಂಬ ಹೊತ್ತಾಗಬಾರ್ದು. ಅದಕ್ಕೋಸ್ಕರ ನಾವು ನೋಡಿ ಈಗ ಕಾಯ್ತಾ ಬಂತು ಎರಡು ಸೈಡ್ ಸಹ ಹಾಗೆ. ಮತ್ತು ನಾವು ಇದರಲ್ಲಿ ಕೊಟ್ಟಿಗೆ ಅದರಲ್ಲಿ ಮಾಡೋದು, ನಾವು ಹಟ್ಟೆ ದಿಕ್ಕೆಲ ಅಂತ ಹೇಳ್ತಾರಲ್ಲ ಅದರಲ್ಲಿ ಮಾಡೋದು. ಅದು ನಾವು ಗ್ಯಾಸಲ್ಲಿ ಮಾಡಿದ್ರೆ ಪಕ್ಕ ಎಣ್ಣೆ ಗರಂ ಆಗ್ತದಲ್ಲ, ಇದು ಇದರಲ್ಲಿ ಆಗೋದಿಲ್ಲ ಅಷ್ಟು ಗರಂ ಆಗಿ. ನಮಗೆ ಬೇಕಾದಾಗೆ ನಾವು ಹಾಕ್ಬೋದು. ನೋಡಿ ಈಗ ಅದನ್ನು ನಾವು ಈಗ ಅದನ್ನು ತೆಗಿತಾರೆ. ಯಾಕಂದರೆ ಈಗ ಎರಡು ಸೈಡ್ ಸಹ ಕೆಲವುದು ಕಾಯ್ತಾ ಬಂತು, ಕೆಲವುದು ಫಸ್ಟಿಗೆ ಬಿಟ್ಟದ್ದೆಲ್ಲ ಕಾಯಿಸ್ತಾ ಬಂತು. ಈಗ ಸ್ವಲ್ಪ ಲಾಸ್ಟ್ ಲಾಸ್ಟಿಗೆಲ್ಲ ಬಿಟ್ಟದ್ದೆಲ್ಲ ಕಾಯ್ತಾ ಉಂಟು ನೋಡಿ. ಈಗ ನೋಡಿ ಹಾಗೆ ನಾಲ್ಕು ನಾಲ್ಕು ಅಂತರದಲ್ಲಿ ಇಟ್ಟು ಈಗ ಎಣ್ಣೆಯನ್ನು ಹಿಂಡಬೇಕು. ನೋಡಿ ಹೇಗೆ ಎಣ್ಣೆ ಹಿಂಡ್ತಿದ್ದಾರೆ ನೋಡಿ, ಹಾಗೆ ಎಣ್ಣೆ ಹಿಂಡಬೇಕು ನಾಲ್ಕು ನಾಲ್ಕು.
ಇದು ದೊಡ್ಡ ಮಟ್ಟದಲ್ಲಿ ಯಾರಿಗಾದರೂ ಅಂಗಡಿಯವರಿಗೆ ಯಾರಿಗಾದರೂ ಮಾಡುವವರಿದ್ದರೆ ಹೀಗೆ ಈ ಮೆಸರ್ಮೆಂಟಲ್ಲಿ ಮಾಡಿ ನೋಡಿ, ತುಂಬ ಚೆಂದಾಗಿ ಬರ್ತದೆ. ಮತ್ತು ಚಿಕ್ಕ ಮಟ್ಟದಲ್ಲಿ ಸಹ ಮಾಡುವವರಿಗೆ ಸಹ ಹೀಗೆ ಮಾಡ್ಬೋದು. ನೀವು ಕಣ್ಣು ಕಣ್ಣಿದ್ದ ಸ್ಪೂನಲ್ಲಿ ತೆಗಿಬೋದು. ಮನೆಯಲ್ಲಿ ನಾವು ಮಾಡೋದಾದರೆ ಒಂದೊಂದು ಮಾಡಿ ತೆಗೆಯುವುದಲ್ಲ, ಅದಕ್ಕೋಸ್ಕರ ನೋಡಿ ತುಂಬ ಹೊತ್ತಾದ ಬಿಟ್ಟರು ಸಹ ಅದು ಗರಂ ಆಗ್ತದೆ. ಸೊ ನೋಡಿ ಈಗ ನಾನು ಇದನ್ನು ತೆಗಿತಾ ಇದ್ದೇನೆ ನೋಡಿ. ಈಗ ಅಟ್ಟಿ ಅಟ್ಟಿ ಉಂಟಲ್ಲ, ಈ ಅಟ್ಟಿ ಅಟ್ಟಿಯನ್ನು ನಾವು 2 ಸ್ಪೂನ್ ಇಟ್ಕೊಂಡು ತೆಗಿಬೇಕು. ಒಂದು ಸ್ಪೂನ್ ಮತ್ತು ಒಂದು ನಾನು ಚಾಕುವಿನ ಸಹಾಯದಿಂದ ತೆಗಿತಾ ಇದ್ದೇನೆ. ಯಾಕಂದರೆ ಅದು ಮತ್ತೆ ಒಂದು 5 ನಿಮಿಷ ಇಟ್ಟರೆ ಅದು ತುಂಬ ಗಟ್ಟಿ ಆಗ್ತದೆ, ಅದನ್ನು ಬಿಡಿಸಲಿಕ್ಕೆ ಆಗೋದಿಲ್ಲ ನಮಗೆ. ಯಾಕಂದರೆ ಅದು ತುಂಬ ಅಂಟುತ್ತದೆ, ಮತ್ತೆ ಮತ್ತೆ ಅದು ಹರಿತದೆ, ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನಾವು ಮಾಡಿದ ತಕ್ಷಣವೇ ಅದೇ ಸೆಕೆಂಡಲ್ಲಿ, ಅಂದರೆ ಒಂದು 2 ಸೆಕೆಂಡಲ್ಲಿ ನಾವು ಅದನ್ನು ತೆಗೆದು ಅದನ್ನು ಒಂದೊಂದನ್ನೇ ಬೇರೆ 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 ಇಡಬೇಕು. ಯಾಕಂದರೆ ಇಷ್ಟು ಕಷ್ಟ ಉಂಟು ಪ್ರೊಸೆಸ್, ಹಾಗೆ ಹಾಗೆ ಉಂಟು. ನೀವು ಈ ಪ್ರೊಸೆಸಿಂಗ್ ಟ್ರೈ ಮಾಡಿದರೆ ನಿಮಗೆ ಚಂದವಾದ ಮಾಲ್ಪುರಿ ರೆಡಿ ಆಗ್ತದೆ ನೋಡಿ. ಯಾರಿಗಾದರೂ ಬೇಕಾದರೂ ಸಹ ನಮ್ಮಲ್ಲಿ ವಿಸಿಟ್ ಮಾಡಿ. ಈಗ ಎಲ್ಲವನ್ನು ನಾವು ಹೀಗೆ ತೆಗಿಬೇಕು. ತೆಗೆದು ನಾವು ಅದಕ್ಕೆ ಸ್ವಲ್ಪ ಸಾಫ್ಟ್ ಆಗಬೇಕಾದ್ರೆ, ನಮಗೆ ಮಾಲ್ಪುರಿ ಇವತ್ತಲ್ಲ ಸಂಜೆಗೆ ತನಕ ನಮಗೆ ಬೇಕು ನಮಗೆ ಅಂತಿದ್ದರೆ ನಾವು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಯಾಕಂದರೆ ನೀವೀಗ ಈಗಲೇ ತೆಗೆದು ಈಗಲೇ ತಿನ್ನುವುದಾದರೆ ನೀವು ನೀರು ಹಾಕಬೇಕಂತೇನಿಲ್ಲ, ನಿಮಗೆ ಸಂಜೆ ಆಗುವಾಗ ಇದು ಗಟ್ಟಿ ಆಗ್ತದೆ ಮಾಲ್ಪುರಿ. ಅದಕ್ಕೋಸ್ಕರ ನಿಮಗೆ ಸಂಜೆ ಆಗುವಾಗ ಸ್ವಲ್ಪ ಮೆದು ಬರಬೇಕಾದ್ರೆ ನೀವು ಅದಕ್ಕೆ ಇದು ಹೀಗೆ ನೀರು ಹಾಕಬೇಕು. ನೀರು ಹಾಕಿದರೆ ತುಂಬ ನೀರಲ್ಲ, ಸ್ವಲ್ಪ ಸ್ವಲ್ಪ ಅದರ ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಬೇಕು. ಇಲ್ಲ ಒಂದು ವೇಳೆ ನೀರು ಹಾಕಲಿಲ್ಲ ಅಂತ ಹೇಳಿದರೆ ನಿಮಗೆ ಸಂಜೆ ಆಗುವಾಗ ಸ್ವಲ್ಪ ಡ್ರೈ ಆಗ್ತದೆ. ಅದಕ್ಕೋಸ್ಕರ ನೀರನ್ನು ಹಾಕೋದು, ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ. ಕೆಲವೆನಿಸುವರು ಇದು ಕೆಜಿ ಎಲ್ಲ ಬರಲಿಕ್ಕೋಸ್ಕರ ನೀರು ಹಾಕ್ತಾರೆ ಏನಂತ, ಅದು ಆ ಉದ್ದೇಶಕ್ಕೇನಿಲ್ಲ, ಕೆಜಿಗೆ ಅದಕ್ಕೆ ಉದ್ದೇಶ ಅಲ್ಲ. ನೀರು ಹಾಕಲಿಲ್ಲ ಅಂದರೆ ನಿಮಗೆ ಅದು ಸಾಫ್ಟಾಗಿ ಬರುವುದಿಲ್ಲ. ಈಗ ನಿಮಗೆ ಬಿಸಿ ಬಿಸಿಯಲ್ಲಿ ಏನು ತಿನ್ಬೋದು, ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಸೊ ನಿಮಗೆ ಗಟ್ಟಿ ಸ್ವಲ್ಪ ಟೈಮ್ ಆದ ಅದು ಗಟ್ಟಿ ಆಗ್ತದೆ. ಅದಕ್ಕೋಸ್ಕರ ನಾವು ಈ ಥರ ಮಾಡೋದು. ಸ್ವಲ್ಪ ನೀರು ಹಾಕ್ತೇವೆ ನೋಡಿ, ಅದಕ್ಕೆ ಈಗ ಸ್ವಲ್ಪ ನಾವು ನೀರು ಹಾಕ್ತೇವೆ. ಸ್ವಲ್ಪ ನೀರು ಹಾಕಿ ಆದ ನಂತರ ನಾವು ಅದನ್ನು ಸ್ವಲ್ಪ ಡ್ರೈ ಮಾಡಲಿಕ್ಕೆ ಬೇರೆ ಬೇರೆ ಇಟ್ಟು ಬಿಡ್ತೇವೆ ನೋಡಿ. ಈ ಥರದಲ್ಲಿ ನಾವು ಇಟ್ಟು ಬಿಡ್ತೇವೆ. ಸೊ ಈಗ ಸಹ ಇನ್ನೂ ಸಹ ಅದರಲ್ಲಿ ಉಂಟು ಮಾಲ್ಪುರಿ, ಹಾಗೆ ಅದನ್ನು ಸಹ ಬಿಡ್ತಾ ಇದ್ದಾರೆ ನೋಡಿ. ನೀವು ಸಹ ಹೀಗೆ ಟ್ರೈ ಮಾಡಿ ನೋಡಿ, ಬೆಂಕಿಯಲ್ಲಿ ಮಾಡುವಂತಹ ಮಾಲ್ಪುರಿ. ಸೊ ನಿಮಗೆ ರಿಯಲ್ ಆಗಿ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಇಷ್ಟು ಬಂದ ಉಂಟು ನೋಡಿ. ಹೀಗೆ ಕಲಿಸಿದ್ದಾರೆ ನೋಡಿ. ಅದು 2 ನೋಡಿ, ಇಷ್ಟು ಚಿಕ್ಕದ ಸ್ಪೂನಲ್ಲಿ ಬಿಡಬೇಕು ನೋಡಿ. ನೋಡಿ ಸ್ಪೂನನ್ನು ನೀವು ನೋಡಿದ್ರಲ್ಲ ನೋಡಿ, ಎಲ್ಲವೂ ರೆಡಿ ಆಯಿತು, ಎಲ್ಲ ಮಾಲ್ಪುರಿ ಸಹ ಆಯಿತು. ನಿಮಗೆ ನಾನು ತುಂಬ ಚಂದವಾದ ಮೆಜರ್ಮೆಂಟಲ್ಲಿ ನಿಮಗೆ ನಾನು ಹೇಳಿಕೊಟ್ಟಿದ್ದೇನೆ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಈ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ವಿಸಿಟ್ ಮಾಡಿ. Okay, take care, bye.